ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports Official YouTube channel. ಮೊದಲ ಪಂದ್ಯಕ್ಕೆ ಭಾರತ ಪ್ಲೇಯಿಂಗ್ ಎಲೆವೆನ್ ತಂಡಕ್ಕೆ ಇಬ್ಬರು ಹುಲಿಗಳು, ಅಂದರೆ ಹಳೆ ಹುಲಿಗಳು ಎಂಟ್ರಿ. india vs England ನಡುವೆ ನಾಳೆ ಭಾರತ ಅಂದರೆ ನಾಗ್ಪುರ್ನಲ್ಲಿ ಮೊದಲ ಏಕದಿನ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಎಲೆವನ್ ಯಾವ ಥರ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ ಎಂದಿನಂತೆ Rohit sharma ಇದೀಗ ಮತ್ತೆ ತಂಡಕ್ಕೆ ಕಮ್ಬ್ಯಾಕ್ ಮಾಡಿ ಕ್ಯಾಪ್ಟನ್ ಆದರೆ ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಶುಭ್ಮನ್ ಗಿಲ್. ನಂಬರ್ ತ್ರೀಲಿ ಎಂದಿನಂತೆ ನಮ್ಮ ಕಿಂಗ್ ಕೊಹ್ಲಿ ಮತ್ತೆ ತಂಡಕ್ಕೆ ಕಮ್ಬ್ಯಾಕ್ ಮಾಡಿ ಮೂರನೇ ಸ್ಥಾನದಲ್ಲಿದ್ದರೆ, ನಂಬರ್ ಫೋರಲ್ಲಿ ಶ್ರೇಯಸ್ ಅಯ್ಯರ್ ಬರ್ಬೋದು. ನಂಬರ್ ಫೈವ್ ರಿಷಬ್ ಪಂತ್ ಇದ್ದರೆ, ನಂಬರ್ ಸಿಕ್ಸ್ ಹಾರ್ದಿಕ್ ಪಾಂಡ್ಯ, ನಂಬರ್ ಸೆವೆನಲ್ಲಿ ಜಡೇಜಾ ಇದ್ದರೆ, ನಂಬರ್ ಏಟಲ್ಲಿ ವಾಷಿಂಗ್ಟನ್ ಸುಂದರ್ ಅವರು ತಂಡಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಇಲ್ಲಾಂದರೆ ಇವರ ಜಾಗಕ್ಕೆ ನಮ್ಮ ವರುಣ್ ಚಕ್ರವರ್ತಿ ಬಂದರೂ ಕೂಡ ಬರ್ಬೋದು. ಬಟ್ ನಂಬರ್ ನೈನಲ್ಲಿ ಕುಲ್ದೀಪ್ ಯಾದವ್ ಸ್ಪಿನ್ ಟ್ಯೂನ್ ಆದರೆ, ನಂಬರ್ ಟೆನ್ನಲ್ಲಿ ಮೊಹಮ್ಮದ್ ಶಮಿ ಎಂದಿನಂತೆ ತಂಡದ ಬಾಲಿಂಗ್ ಶಕ್ತಿ. ಇನ್ನು ಅವರ ಜೊತೆ ಇನ್ನೊಬ್ಬ ಬಾಲಿಂಗ್ ಏನಪ್ಪ ಅಂದರೆ ಅರ್ಷದೀಪ್ ಸಿಂಗ್ ಕೂಡ ನಮ್ಮ ತಂಡಕ್ಕೆ ಇರ್ತಾರೆ. ಇದು ಏನಪ್ಪ ಅಂದರೆ ನಾಗ್ಪುರ್ ವಿರುದ್ಧ ಈ ಒಂದು ಪಂದ್ಯ ಅಂತಲೇ ಹೇಳ್ಬೋದು. ಅಂದರೆ ನಾಗ್ಪುರ್ನ ಮೊದಲ ಪಂದ್ಯಕ್ಕೆ ಒಂದು ಪ್ಲೇಯಿಂಗ್ ಎಲೆವನ್ ಟೀಮ್ ಇಂಡಿಯಾದಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಎಲೆವನ್ ಯಾವ ಥರ ಇರಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ.